ರಾಜಕಾರಣ ಹೇಗೆ ನಡೀತಿದೆ ಅಂದರೆ ಅವ್ರವ್ರ ಇಷ್ಟದಂತೆ ನಡೀತಾ ಇದೆ, ಅವ್ರವ್ರ ಇಷ್ಟದಂತೆ ನಡೀತಾ ಇದೆ.
ಈಗ
ಅಲ್ಲ ಸರ್, ಕೆ
ಅಲ್ಲ ಸರ್, ಈಗ
ರಾಜಕಾರಣದಲ್ಲಿ
ಎನ್ ರಾಜಣ್ಣವ್ರು ಬೇರೆ ಹೇಳಿದ್ರು ಸರ್, ಈಗ
ಕೆಪಿಸಿಸಿ ಅಧ್ಯಕ್ಷರನ್ನ ಚೇಂಜ್ ಮಾಡಬೇಕು,
ಆ?
ಒಬ್ರು
ಕೆ ಪಿ ಸಿ ಸಿ ಬದಲಾವಣೆ, ಸಿ ಎಂ ಬದಲಾವಣೆ, ಈ ಥರದ್ದು ತುಂಬ ಚರ್ಚೆ ಆಗ್ತಿದೆ ಸರ್.
ಬದಲಾವಣೆ
ಅದು ಡೆಲ್ಲಿ ಮಟ್ಟದಲ್ಲಿ ಇದೆಯಾ ಸರ್ ಅದು?
ನೋಡಿ ನೋಡಿ ಅಖಿಲ ಭಾರತ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆರವರು ಒಂದು ವಾರ್ನಿಂಗನ್ನು ಕೊಟ್ಟಿದ್ದಾರೆ, ಬಾಯಿ ಮುಚ್ಕೊಂಡಿರಿ ಅಂತ.
ಬಂದ್ ಬಂದ್ ಬಂದ್
ಅಂದರೆ ಇಂಗ್ಲೀಷ್ನಲ್ಲಿ ಫುಲ್ ಸ್ಟಾಪ್ ಅಂತ. ಈ ಫುಲ್ ಸ್ಟಾಪ್ ಆಗದಲ್ಲೇ ಅದು ವೈಯಕ್ತಿಕ ಅನ್ನೋ ಕಾರಣಕ್ಕೋಸ್ಕರ ಹೇಳಿಕೆಗಳು ಬರ್ತಾ ಇದ್ದರೆ ಮತದಾರರು ಮತ ಮತವನ್ನು ಕೊಟ್ಟಂಥವರು, ಕಾಂಗ್ರೆಸ್ಗೆ ನೂರ ಮೂವತ್ತೆಂಟು ಸೀಟನ್ನು ಕೊಟ್ಟಂಥ ಮತದಾರರಿಗೆ ದಿಗ್ಭ್ರಮೆ ಆಗ್ತಕ್ಕಂಥ ಸಂದರ್ಭಗಳು ಬರ್ತದೆ. ಆದ್ದರಿಂದ ಈ ಮಧ್ಯದಲ್ಲಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಅವಾಂತರಗಳೇ ಸಾಕಾಗಿದೆ. ನಾನು ಅದ್ರ ಬಗ್ಗೆ ಏನೂ ಪ್ರತಿಕ್ರಿಯೆ ಕೊಡೋಕೆ ಹೋಗೋದಿಲ್ಲ. ಅಖಿಲ ಭಾರತ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರ ನಿಲುವನ್ನು ಬೆಂಬಲಿಸ್ತೇನೆ, ಅದನ್ನು ಒಪ್ತೇನೆ.
ಇದೆ ತುಮಕೂರಲ್ಲೂ ಕೂಡ
ಸತೀಶ್ ಜಾರಕಿಹೊಳಿ ಆಗಲಿ ಮತ್ತೆ ಕೆ ಎನ್ ರಾಜಣ್ಣ ಪದೇ ಪದೇ ಹೇಳ್ತಿರ್ತಾರೆ ಸರ್, ಅಂದರೆ ಅಧ್ಯಕ್ಷ
ಅಲ್ಲ, ಒನ್ ಮ್ಯಾನ್ ಒನ್ ಪೋಸ್ಟ್, ಒಬ್ರಿಗೆ ಒಂದೇ ಒಬ್ಬ ಒಂದೇ ಅಧಿಕಾರ ಇರಬೇಕು ಅಂತ ಅಂದ್ಬಿಟ್ಟು ರಾಜಣ್ಣ.
ಅದೆಲ್ಲದೂ ಕೂಡ ನಿರ್ಧಾರ ಮಾಡ್ತಕ್ಕಂಥವ್ರು ಮಲ್ಲಿಕಾರ್ಜುನ ಖರ್ಗೆರವರು. ಇವತ್ತು ನಾವೆಲ್ಲರೂ ಕೂಡ ಭಾಳ ಹೆಮ್ಮೆ ಅನ್ನಿಸ್ಬೇಕು. ಅಖಿಲ ಭಾರತ ಕಾಂಗ್ರೆಸ್ಸಿನ ಮಟ್ಟದಲ್ಲಿ ಕರ್ನಾಟಕದವರು ಇವತ್ತು ಒಂದು ಆ ಸ್ಥಾನದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಮಾತಿಗೆ ಗೌರವ, ಅವರೆಲ್ಲರೂ ಕೂಡ ಇದು ಅವರೆಲ್ಲರೂ ಕೂಡ ನಿರ್ಧಾರ ಮಾಡ್ತಾರೆ.
ನೀವು ಅದನ್ನ ಬೆಂಬಲಿಸ್ತೀರಾ ಸರ್, ಒಬ್ರಿಗೆ ಒಬ್ಬರಿಗೆ ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಅಧಿಕಾರ ಇರಬೇಕು?
ಅದು ಅದು ಅದೇನೇ ವೈಯಕ್ತಿಕ ಅಭಿಪ್ರಾಯ ಆದರೂ ಕೂಡ ಸಾರ್ವಜನಿಕವಾಗಿ ಈಗಾಗಲೇ ಎಲ್ಲರ ವರ್ತಮಾನ ಅವ್ರಿಗೆ ಹೋಗಿದೆ.
ಒನ್ ಪೋಸ್ಟ್ ಒನ್ ಮ್ಯಾನ್ಗೆ ಸರ್.
ಅವರು ಏನು ನಿರ್ಧಾರ ಮಾಡ್ತಾರೆ ಅವ್ರ ಮೇಲೆ ಹೋಗ್ತದೆ.
ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಸರ್, ಒಬ್ಬರಿಗೆ ಒಂದೇ ಅಧಿಕಾರ ಸಿಗ್ಬೇಕು ಅಂತ?
ನಾನು ವೈಯಕ್ತಿಕ ಅಭಿಪ್ರಾಯ ಕೊಡೋದಕ್ಕೆ ನಾನು ಹೋಗಿ ಹೈಕಮಾಂಡಲ್ಲಿ ನೇರವಾಗಿ ಮಾತಾಡ್ಬೋದು ವಿನಃ ಮಾಧ್ಯಮದ ಮುಂದೆ ಬಿಚ್ಚಿಡ್ತಕ್ಕಂಥದ್ದು ಅದು ಮಾಧ್ಯ ಸರಿಯಾದಂಥ ಕ್ರಮ ಆಗೋದಿಲ್ಲ.
ಕೆಲ ಕೆಲವು ದಿವಸ ಕೆಲವು ದಿನ ಆರಂಭದಲ್ಲಿ ನಿಮ್ಮ ಹೆಸರು ಕೂಡ ಕೇಳಿ ಬಂತು, ಮುಂದೆ ಸಿ ಎಂ ಆಗ್ತಾರೆ ಜಯಚಂದ್ರ ಅವರು, ಈ ಥರದ ಕ್ಯಾಂಡಿಡೇಟ್ ಅವರು, ಈ ಥರದ್ದೆಲ್ಲ ಪ್ರಸ್ತಾಪ ಆಗ್ತಿತ್ತು ಸರ್.
ಈಗ ಅನ್ಯಾಯ ಆಗಿದೆ ಅವ್ರಿಗೆ.
ಈಗ ನೋಡಿ, ನಾನು ನಿಜ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶಾಸಕನಾಗಿ ಇಲ್ಲಿವರೆಗೂ ಇದ್ದಿರ್ತಕ್ಕಂಥದ್ದು.
ಈಗ ಅನ್ಯಾಯ ಆಗಿದೆ.
ಇಲ್ಲಿಗೆ ನಾವು ನಲವತ್ತಾರು ವರ್ಷ ಆಯಿತು ನಾನು ಶಾಸಕನಾಗಿ ರಾಜಕೀಯದಲ್ಲಿ ಸೋಲು ಗೆಲುವು ಎಲ್ಲದನ್ನು ಕೂಡ ನೋಡಿದ್ದೇನೆ. ನಾನೆಲ್ಲ ಒಂದು ಕಡೆಗೆ ನಮಗೆ ಭಾಳ ಮುಖ್ಯ ಅಂತಂದರೆ, ರಾಜಕಾರಣಕ್ಕಿಂತ ಮುಖ್ಯ ಅಂತ ಹೇಳಿದ್ರೆ ಮತದಾರರ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆ ದಿಸೆಯಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ, ಚಿಂತನೆ ಮಾಡಬೇಕಾಗ್ತದೆ. ದೆಹಲಿನಲ್ಲಿ ಅಂತಿಮವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ನಿರ್ಧಾರ ಮಾಡ್ತಾರೆ, ನಿರ್ಧಾರಕ್ಕೆ ಎಲ್ಲರೂ ಕೂಡ ಒಪ್ಪಬೇಕು.